ಪ್ರತಿದಿನ ನಿನ್ಗೊಬ್ಬ ರಾಜ್ಕುಮಾರನ್ ಕತೆ ಹೇಳ್ತಿದ್ದೆ ನಾನು.
ಆ ಕಥೆ ಯಾವುದು ಗೊತ್ತಾ?
ರಾಧಾಕೃಷ್ಣನ್ ಕತೆ. ಕೆಂಪಾದ ಕಂಗಳಿಗೆ
ತಂಪಾದ ಜೋಗುಳವು,
ಹಾಲಲ್ಲಿ ಬೆರೆತಿರುವ ಕಲ್ಲು ಸಕ್ಕರೆಗೆ
ರುಚಿಯಲ್ಲಿ ಸಿಹಿಯುಂಟು, ರೂಪದ ಸುಳಿವಿಲ್ಲ.
ಇಡಿಯಾದ ವೃತ್ತಕ್ಕೆ ಕೊನೆ ಬರಲಿಲ್ಲ.
ಅಪ್ಪ ಈ ರಿಸ್ಕ್ ತಗೊಂಡಿರೋದು ನಿಮ್ಮಿಬ್ಬರಿಗೂ ಕೇಳ್ತಾ ಇದ್ದೇನೆ. ನಿಮ್ಮ ತಂದೆಯು ಅಲ್ಲಿ ಸ್ಥಾನದಲ್ಲಿ ನಿಂತು ಮಕ್ಕಳ ಮೇಲಿನ ಪ್ರೀತಿಗೆ ಈ ರಿಸ್ಕ್ ತಗೊಂಡಿರೋದು ತುಂಬ ದುಬಾರಿ ಅಂತ ಅನಿಸೋದಿಲ್ಲ ನಿಮಗೆ?
ಫಸ್ಟ್ ನಾವು ಯಾರಿಗೆ ಇವಾಗ ಇದನ್ನು ನಾವು ಒದ್ದಾಟ ಯಾರಿಗೆ ಅಂದರೆ ನಮ್ಮ ತಂದೆ ತಾಯಿಗೇನೆ ಸರ್ ನಮ್ಮ ಫಸ್ಟ್ ಟಾರ್ಗೆಟ್ ಇದೆ. ಯಾಕಂದರೆ ಅವರು ಇಲ್ಲದೇ ಇರೋ ದುಡ್ಡನ್ನು ಇಡೀ ಲೈಫ್ ಸೇವಿಂಗ್ಸ್ನ ತಗೊಂಡು ನಮ್ಮ ಮೇಲೆ ಹಾಕಿದಾಗ ಅದು ತುಂಬ ತಮಾಷೆ ಮಾತೇ ಅಲ್ಲ. ಅಂದರೆ
ಆದರೆ ಕೆಲವೊಬ್ಬರು ನಾನು ಸ್ಮಾಲ್ ಬಡ್ಜೆಟ್ಗೆ ಬರಲ್ಲ ಅದು ಇದು ಅಂತೆಲ್ಲ ಅಂದರು. ಬಟ್ ರಮೇಶ್ ಭಟ್ ಸಾರು ಮುಕ್ತವಾಗಿ ಈ ಸ್ಟೋರಿಗೆ ನಾನು ಮಾಡ್ತೀನಿ ಅನ್ನೋ ಥರ ಒಪ್ಕೊಂಡ್ರು.
ಪ್ರತಿಯೊಂದು ಸೀನೂ ಮತ್ತು ಪ್ರತಿಯೊಂದು ಲೊಕೇಶನ್ನು ಅದು ಪ್ಲೇಸ್ ಮಾಡಿದ್ದು ಸರ್ ಅದಲ್ಲಿ. ಆದರೆ ಪ್ರತಿಯೊಂದೂ ಲೊಕೇಶನ್ ಸಮೇತ ಒಂದೊಂದು ಅರ್ಥನ ಹೇಳ್ತಾ ಹೋಗುತ್ತೆ. ವಿಚಾರನ ಮಾಡಿದ್ದು
ನಮಗೆ ಸಿನಿಮಾ ಮುಗಿದ್ಮೇಲೆ ಆ ಕಿರ್ಚಾಟ ಅದ್ಭುತವಾಗಿದೆ, ಸೂಪರ್ ಆಗಿದೆ ಅಂತ ಆ ಕಿರ್ಚಾಟ ಬದಲು ಒಂದ್ಸತಿ ಅವ್ರಿಗೆ ಆ ಮನಸ್ಸು ಭಾರ ಆಗಿರೋದು ಕಾಣಬೇಕು ಅಂತ ನಮ್ಮ ತಲೆಯಲ್ಲಿದೆ.
ಒಂದು ಸೈಲೆನ್ಸ್, ನಾವು ಸೈಲೆನ್ಸ್ನ.
ಅದು ನಾಳೆ.
ಈ ಸ್ಮಾಲ್ ಸಿನಿಮಾವನ್ನು ಬಿಗ್ ಸಿನಿಮಾ ಮಾಡಬೇಕು ಅಂತ ಬಂದ ಆಲೋಚನೆ ಯಾಕೆ ಅದು? ಸರ್ ನಮಸ್ತೆ.
ನಮಸ್ಕಾರ ಸರ್.
ಲಕ್ಷ್ಮಣ್ ಸರ್, ಹೇಗಿದ್ದೀರಿ?
ನಮಸ್ಕಾರ. ಚೆನ್ನಾಗಿದ್ದೀವಿ ಸರ್.
ಸಿನಿಮಾ ಮಾಡುವ ಮೊದಲು ಹೇಗಿದ್ರಿ, ಈಗ ಹೇಗಿದ್ದೀರಿ?
ಇಲ್ಲ ಸರ್, ಮೊದಲಿಂದ ಒಂದೇ ಥರ ಇದ್ದೀನಿ, ಅದರಲ್ಲೇನು ಗೊಂದಲ ಇಲ್ಲ
ನನಗೆ ಇದರ ಪೂರ್ವಭಾವಿಯಾಗಿ ಖಾಸಗಿಯಾಗಿ ಒಂದು ಮಾತು ಹೇಳಿದರೆ ಅದನ್ನು ಇಲ್ಲಿ ಪ್ರಸ್ತಾಪ ಮಾಡ್ತೇನೆ ನಾನು. ಯಾಕೆಂತಂದರೆ ಅದು ನಿಮ್ಮ ದೌರ್ಬಲ್ಯ ಅಂತ ನಾನು ಭಾವಿಸೋದಿಲ್ಲ. ಜನ ಸಿನಿಮಾ ನೋಡುವವರು ಒಂದು ಅದರ ಬ್ಯಾಕ್ಗ್ರೌಂಡನ್ನು ಗಮನಿಸಬೇಕು. ಒಂದು ಎಷ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ, ಈ ಸಿನಿಮಾಕ್ಕಾಗಿ ಎಷ್ಟು ಹೋರಾಟ ಮಾಡಿದ್ದಾರೆ, ಎಂಥ ರಿಸ್ಕನ್ನು ತೆಗೆದುಕೊಂಡಿದ್ದಾರೆ ಅಂತ. ನೀವು ಮಗನಿಗೋಸ್ಕರ, ಮಗನ ಫ್ರೆಂಡ್ಗೋಸ್ಕರನೋ ಅಥವಾ ನಿಮ್ಮ ಅವರ ಇಬ್ಬರ ಗೆಳೆತನಕ್ಕೋ ನೀವು ಬಹಳ ದೊಡ್ಡ ರಿಸ್ಕನ್ನು ತಗೊಂಡಿದ್ದೀರಿ. ಅದರಲ್ಲಿ ಇವರು ಸಮಾನವಾಗಿ ನೀವಿಬ್ಬರು ಶೇರ್ ಮಾಡ್ಕೊಳ್ಳಿದ್ದೀರಿ ಅಂತ ಅಂದ್ಕೊಳ್ತೇನೆ. ಸೈಟ್ ಮಾರಿ ಸಿನಿಮಾ ಮಾಡುವ ಹಂತಕ್ಕೆ ನಾನು ಬಂದಿದ್ದೇನೆ ಅಂತ ಹೇಳಿದರೆ ಒಂದು ಮಾತು, ಇದು ವರ್ತ್ ಅಂತ ಅನಿಸ್ತದ ನಿಮಗೆ ಈ ಸಿನಿಮಾ ನೋಡಿದಾಗ?
ಸರ್. ಮಕ್ಕಳು ಭವಿಷ್ಯಕ್ಕಿಂತ ದೊಡ್ಡದು ಯಾವುದೂ ಇಲ್ಲ ಅಂತ ನನ್ನ ಅನಿಸಿಕೆ. ನಮ್ಮ ಮಯೂರವ್ರ ತಂದೆನೂ ಇರ್ಬೋದು, ಅವರು ಅಷ್ಟೇ. ನಾವು ಎಷ್ಟು ಮುಕ್ತವಾಗಿದ್ದೀವೋ ಅವರು ಅದೇ ಥರ ಇದ್ದಾರೆ. ಶೈಲೇಶ್ ಅಂಬೇಕಲ್ ಅಂತ ಭಾಳ ಒಳ್ಳೆ ಕುಟುಂಬದವರು ಅವರು. ಅವ್ರ ಮಗನೂ ಒಳ್ಳೆ ವ್ಯಕ್ತಿತ್ವ ಇರೋರು. ಹಂಗಾಗಿ ನನಗೆ ತುಂಬ ಆಸಕ್ತಿ ಜಾಸ್ತಿ, ಮಕ್ಕಳ ಭವಿಷ್ಯ ಮುಖ್ಯ, ನಾವು ಹೆಂಗಾದರೂ ಮಾಡಿ.
ಒಬ್ಬನೇ ಮಗನ ಹೇಗೆ?
ಇಲ್ಲ, ಇದ್ದಾರೆ 3 ಜನ.
ಹೌದು,
ನಿಮ್ಮ ಇವನಿಗೆ ಸಿನಿಮಾ ಆಸಕ್ತಿ ಬಂದಾಗ ಬಿಟ್ಟದ್ದು ಯಾಕೆ ನೀವು?
ಇಲ್ಲ, ನನಗೆ ಭರವಸೆ ಇದೆ, ಮಕ್ಳುಗಳ ಮೇಲೆ ಭರವಸೆ ಇದೆ.
ಹಾಂ ಹಾಂ.
ಎಲ್ಲರೂ ತುಂಬ ಒಳ್ಳೆಯ ವ್ಯಕ್ತಿತ್ವ ಇರೋರೆ, ಅವ್ರ ಮೇಲೆ ಸಂಪೂರ್ಣವಾಗಿ ನಂಬಿಕೆ ಇರೋದ್ರಿಂದ.
ನಿಮ್ಮ ಹಿನ್ನೆಲೆ ಏನು?
ನಮ್ಮ ಹಿನ್ನೆಲೆ ನಾನು ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ನಡೆಸ್ತಾ ಇದ್ದೆ.
ಓಕೆ.
ತದನಂತರ ಕೋವಿಡ್ ಬಂದು ನಾನು ರಿಯಲ್ ಎಸ್ಟೇಟ್ಗೆ ಬಂದೆ.
ಹ್ಞೂ.
ಹಾಗಾಗಿ ಮಕ್ಕಳು ಆಸೆನೂ ನೋಡಬೇಕು ಅಂತ ಅವ್ರ ಮೇಲೆ ಭರವಸೆ ಇರೋದ್ರಿಂದ ನಾವು ಕೈ ಹಾಕಿದ್ವಿ ಇದಕ್ಕೆ.
ಯೂಶುವಲ್ ರಿಯಲ್ ಎಸ್ಟೇಟ್ ಪ್ರೊಡ್ಯೂಸರ್ ಅಲ್ಲ, ಅದು ಆಗಲ್ಲ.
ಅಲ್ವಾ? ಕೋವಿಡ್ ಪೂರ್ವದ್ದು ಈ ಸಿನಿಮಾ ರಂಗ ಹಾಳು ಮಾಡಿದವರು.
ಹಾಂ.
ರಿಯಲ್ ಎಸ್ಟೇಟ್ನವರು ಯಾವತ್ತು ಓತಪ್ರೋತವಾಗಿ ದಂಡ ದಂಡಾಗಿ ಬಂದರೋ ಅಲ್ಲಿಂದನೇ ಈ ಸಿನಿಮಾದ ಈ ಗತಿ ಏನಿದೆಯಲ್ಲ ಅದು
ಹೌದೌದು, ತೊಂದರೆ ಆಯಿತು.
ನಿಜ ಸರ್,
ನಿಜ ನಿಜ, ಹೌದೌದು,
ಆರಂಭ ಆಗಿದೆ.
ಹೌದೌದು,
ಯಾಕೆಂದರೆ ಅವರಿಗೆ ಸಿನಿಮಾ ಅಂದರೆ ಏನು ಅಂತ ಗೊತ್ತಿರಲಿಲ್ಲ,
ಏನೂ ಗೊತ್ತಿಲ್ಲದೆ.
ಗೊತ್ತಿಲ್ಲ ಅದೇ.
ಶೋಕಿಗಾಗಿ ಬಂದರು, ಅವ್ರು ಯಾವುದೋ ಒಂದು ಖಯಾಲಿಗಾಗಿ ಬಂದರು.
ಹೌದು, ಎಕ್ಸ್ಪೆಕ್ಟೇಷನ್, ಹೌದು,
ಹೌದು,
ಅದಕ್ಕಾಗಿ ಈ ಸಿನಿಮಾ ರಂಗದ ನಿಜವಾದಂಥ ಅದರ ಶ್ರಮ ಸಂಸ್ಕೃತಿಯನ್ನು ಹಾಳು ಮಾಡಿದರು. ಈಗ ಒಳ್ಳೆಯವರು ಬಂದರೂ ಕೂಡ ಅದು ಕಷ್ಟ ಆಗ್ತಾ ಇದೆ.
ಕಷ್ಟ ಆಗ್ತದೆ. ಹೌದು.
ಅಪ್ಪ ಈ ರಿಸ್ಕ್ ತಗೊಂಡಿರೋದು ನಿಮ್ಮಿಬ್ಬರಿಗೂ ಕೇಳ್ತಾ ಇದ್ದಾನೆ. ನಿಮ್ಮ ತಂದೆಯು ಅಲ್ಲಿ ಸ್ಥಾನದಲ್ಲಿ ನಿಂತು ಮಕ್ಕಳ ಮೇಲಿನ ಪ್ರೀತಿಗೆ ಈ ರಿಸ್ಕ್ ತಗೊಂಡಿರೋದು ತುಂಬ ದುಬಾರಿ ಅಂತ ಅನಿಸೋದಿಲ್ಲ ನಿಮಗೆ?
ತುಂಬ ದುಬಾರಿ ಸರ್ ಅವ್ರ ಪಾಯಿಂಟ್ ಆಫ್ ವ್ಯೂಯಿಂದ ನೋಡೋಕ್ಕೋದ್ರೆ. ತುಂಬ ಅಂದರೆ ತುಂಬ.
ಯಾಕೆಂದರೆ ಮಧ್ಯ ವಯಸ್ಸು ದಾಟಿದ್ದಾರೆ ಅವರು.
ಹೌದು ಸರ್, ತುಂಬ ಅದು ಆ ಜವಾಬ್ದಾರಿ ನಮಗೆ ಎಲ್ಲದಕ್ಕಿಂತ ಹೆಚ್ಚು ಆ ಜವಾಬ್ದಾರಿ ಇದೆ ಸರ್.
ಹೌದು, ಅಂದರೆ ಪ್ರತಿದಿನ ಬೆಳಗ್ಗೆ ಎದ್ದಾಗ ರಾತ್ರಿ ಮಲಗುವಾಗ ಭಯ ಕಾಡುತ್ತೆ.
ಕಾಡುತ್ತೆ.
ಬಟ್ ನಾವಿಲ್ಲಿ ಮುಂದೆ ಬಂದು ಏನೂ ಮಾಡಿಲ್ಲ ಅಂದರೆ ನಮಗೇನೂ ಆಗಲ್ಲ ಸರ್. ಅದೊಂದು ತಿಳ್ಕೊಳ್ಬೇಕು.
ಅಂದರೆ ನಿಮ್ಮ ಬೆಳವಣಿಗೆಗೆ ಯಾರೋ ದುಡ್ಡು ಹಾಕುವ ಪರಿಸ್ಥಿತಿ ಇಲ್ಲಿಲ್ಲ.
ಯಾರು ಬರಲ್ಲ, ಹೇಳ್ಬೋದು ಅಷ್ಟೇ, ಈಗ ಮಾಡ್ತೀನಿ, ನಾನು ನೋಡ್ಕೊತೀನಿ, ನಾನು ಶುರು ಮಾಡ್ತೀನಿ ಅಂತ.
ಇಲ್ಲ ಸರ್, ಇವಾಗಂತೂ ಇಲ್ಲವೇ ಇಲ್ಲ.
ಬಟ್ ಅದು ಯಾವುದೂ ಆಗಲ್ಲ. ಅದು ನಾವು ಕಾಯ್ತಾ ಹೋದರೆ ಕಾಯ್ತಾನೆ ಹೋಗ್ತಿರ್ತೀವಿ, ಅಥವಾ ನಮಗೇನೂ ಗೊತ್ತಾಗಲ್ಲ. ಇಲ್ಲಿವರೆಗೂ ನಾವು ಕಲ್ತಿರೋ ರಿಯಾಲಿಟೀಸ್ನ ನಾವು ಬೇರೆ ಎಲ್ಲೂ ಕಲಿಯೋಕ್ಕಾಗಲ್ಲ. ಕೊನೆಗೆ ನಿಂತಿದ್ದು ನಮ್ಮ ತಂದೆ ತಾಯಿನೇ ನಮ್ಮ ಜೊತೆಗೆ. ಸೊ ಆ ಒಂದು ಅಷ್ಟು ನಂಬಿಕೆ ಇಟ್ಟಿದಾರಲ್ಲ, ಅದಕ್ಕೋಸ್ಕರ ತುಂಬ ಭಯ ಆಗುತ್ತೆ.
ಫಸ್ಟ್ ನಾವು ಯಾರಿಗೆ ಇವಾಗ ಇದನ್ನು ನಾವು ಒದ್ದಾಟ ಯಾರಿಗೆ ಅಂದರೆ ನಮ್ಮ ತಂದೆ ತಾಯಿಗೇನೆ ಸರ್ ನಮ್ಮ ಫಸ್ಟ್ ಟಾರ್ಗೆಟ್ ಇದೆ. ಯಾಕಂದರೆ ಅವರು ಇಲ್ಲದೇ ಇರೋ ದುಡ್ಡನ್ನು ಇಡೀ ಲೈಫ್ ಸೇವಿಂಗ್ಸ್ನ ತಗೊಂಡು ನಮ್ಮ ಮೇಲೆ ಹಾಕಿದಾಗ ಅದು ತುಂಬ ತಮಾಷೆ ಮಾತೇ ಅಲ್ಲ. ಅಂದರೆ ಒಟ್ಟಿನಲ್ಲಿ ಅವರು ಅದಕ್ಕೆ ನಮ್ಮ ತಂದೆಯವರಿಗಾಗಿರ್ಬೋದು, ಅಂಕಲಿಗಾಗಿರ್ಬೋದು, ಸಿನಿಮಾ ರಂಗ ಅದರಲ್ಲಿ ಶೋಕಿ ಅದು ಏನೂ ಗೊತ್ತೇ ಇಲ್ಲ ಅವ್ರಿಗೆ. ಅವ್ರು ಬ್ಲೈಂಡಾಗಿ ಹಿಂಗೆ ಹಿಂಗೆ ನಮಗೆ ನಾವು ತುಂಬ ಅದೇ ಸರ್ 8-9 ತಿಂಗಳು ಅಂತ ಹೇಳಿದ್ನಲ್ಲ,
ನೀವೇನಾದರೂ ಬೇರೆ ಪ್ರಯತ್ನ ಮಾಡಿದ್ರಾ?
ತುಂಬ ಮಾಡಿದ್ದೀವಿ ಸರ್, ಖಂಡಿತ ಮಾಡಿದ್ದೀವಿ, ಖಂಡಿತ.
ನಿರ್ಮಾಪಕರು ಹುಡುಕುವ ಪ್ರಯತ್ನ ಮಾಡಿದಿರಿ?
ಮಾಡಿದೆ.
ಅದೇ ಅದಕ್ಕೇನೆ ಆ 8-9 ತಿಂಗಳು ನಮ್ಮದು ಹೋಗಿದ್ದು.
ಈಗ ಸೈಕಲ್ ಹೊಡೆದಿದ್ರೆ ಕೇಳೋದಿಲ್ಲ, ಬೈಕ್ ಹೊಡೆದಿದ್ರೆ ಅಂತ ಕೇಳಬೇಕು.
ತುಂಬ ಅಂದರೆ ತುಂಬ ಪ್ರಯತ್ನಗಳು ನಡೆದಿದೆ. ಸಿನಿಮೆಯ ರೀತಿಯಲ್ಲಿ ನಾವು ಗೇಟ್ ಹತ್ರ ಕಾದಿದ್ದು ಇದೆ, ಆಮೇಲೆ ಕೆಲವೊಂದು ಇನ್ಫ್ಲುಯೆನ್ಸಿಂದ ಒಳಗಡೆ ಹೋಗಿದ್ದು ಇದೆ, ಮಾತಾಡಿದ್ದು ಇದೆ.
ಮೇಲ್ ಹಾಕಿದ್ದು ಇದೆ, ಸಾವಿರಾರು ಮೇಲ್ಗಳು, ಅವಮಾನಗಳು ಇದ್ದಾವೆ.
ಅವಮಾನವೂ ಇದೆ.
ಈಗ ಅಭ್ಯಾಸ ಆಗೋಗಿದೆ ಸರ್, ಅವನ ತೊಂದರೆ ಇಲ್ಲ.
ಸೊ ಈ ಕಾಯೋದು, ನಾವೇನೋ ಟೈಮಿಗೆ ಹೋಗ್ತೀವಿ, ಬೆಳಗ್ಗೆ ಹೋದರೆ ಸಾಯಂಕಾಲ ಒಂದು 6:30ಗೆ ಬಂದು ಇವತ್ತೊಂದು ಆಗಲ್ಲ ನಾಳೆ ಅಂತ ಅಂತಾರೆ. ಸೊ ಈ ಥರದ್ದು ಅದು ಮಾಮೂಲಿ ಸರ್, ಎಲ್ಲ ಇವರಿಗೂ ಇರೋದೇ, ಅದನ್ನು ನಾವೇನು ಸ್ಪೆಷಲ್ಲಾಗಿ ಹೇಳ್ಕೊಳ್ಳುವಂಥದ್ದಿಲ್ಲ, ಅದೆಲ್ಲನೂ ಅನುಭವಿಸಿದ್ದೀವಿ. ಸೊ ಅವಾಗ ನಮ್ಗೆ ಅದರಲ್ಲಿ ಒಂದು ಖುಷಿ ಇದೆ ಅಲ್ಲ, ಆ ಫೇಲ್ಯೂರಲ್ಲಿ ಭಾಳ ಒಂದು ಖುಷಿ ಪಟ್ಕೊಂಡು ಇವತ್ತಿಗೆ ಇಲ್ಲಿ ಖುಷಿಯಿಂದನೇ ಕೂತಿದ್ದೀವಿ. ಯಾಕಂದರೆ ನೆಕ್ಸ್ಟ್ ಟೈಮ್ ಆ ಟೈಮ್ ವೇಸ್ಟ್ನ ಡಿಲೀಟ್ ಮಾಡ್ಬಿಡ್ಬೋದು ಅಂತ. ಈ
ಮತ್ತು ಇವರು ನಿಮ್ಮ ಪೇರೆಂಟ್ಸ್ ಎಂಟ್ರಿ ಆದದ್ದು ಯಾವಾಗ?
ಸರ್ ಅದೇ ಆ 9 ತಿಂಗಳು ಯಾವಾಗ ಆಗಲಿಲ್ವಲ್ಲ, ಎಲ್ಲೋ ಇನ್ನೇನು ಮಾಡೋಕ್ಕಾಗಲ್ಲ, ನಾವೇ ಇದು ಮಾಡಬೇಕು ಅನ್ನೋ ಥರ ಆದಾಗ ಇಲ್ಲ, ಅಂದರೆ ರಿಲೀಸ್ದು ಆವಾಗ ಬಂದಿದ್ದು ಆ್ಯಕ್ಚುಲಿ 9 ತಿಂಗಳಾದ್ಮೇಲೆ ನಾವೇ ರಿಲೀಸ್ ಮಾಡಬೇಕು ಅನ್ನೋದು ಬಂದಿದ್ದು.
ಹೆರಿಗೆ ಆಗೋದು ಅನಿವಾರ್ಯ ಅಂತ.
ಅದಕ್ಕಿಂತ ಮುಂಚೆ ನಾವು ಅದೇ ಸರ್ ಸಣ್ಣದಾಗಿ ಶುರು ಮಾಡಿದ್ದು ಅಂತ ಇತ್ತಲ್ಲ, ಆವಾಗ ನಾವು ಕ್ರೌಡ್ ಫಂಡಿಂಗ್ ಫ್ರೆಂಡ್ಸು ಅದು ಇದು ನಾವು ನಾವೇ ಸೇರ್ಕೊಂಡು ಮಾಡಿದ್ವಿ. ಅದನ್ನು ಸಿನಿಮಾ ಮಾಡಿ ಸಖತ್ತಾಗಿದೆ ಇದು.
ಈ ಸ್ಮಾಲ್ ಸಿನಿಮಾವನ್ನು ಬಿಗ್ ಸಿನಿಮಾ ಮಾಡಬೇಕು ಅಂತ ಬಂದ ಆಲೋಚನೆ ಯಾಕೆ ಅದು?
ಸರ್ ಅದು ಆ್ಯಕ್ಚುಲಿ ನಾವು ಶಾರ್ಟ್ ಮೂವಿ ಅಂತ ಶುರು ಮಾಡಿದ್ದು, ಅದು ಅದಕ್ಕೆ ಯೂಟ್ಯೂಬಲ್ಲಿ ಬಿಟ್ಟಾಗ ಅದರಲ್ಲಿ ಒಂದು ಸ್ವಲ್ಪ ಒಳ್ಳೆ ರೆಸ್ಪಾನ್ಸ್ ಇತ್ತು, ಹಾಗೆಲ್ಲ ಇತ್ತು. ಅದಾದಮೇಲೆ ನಾವು ಇನ್ನೊಂದು ಸ್ವಲ್ಪ ಶೂಟ್ ಮಾಡಿದ್ವಿ, ಅದಕ್ಕೆ ಆ್ಯಕ್ಚುಲಿ ಕತೆ ಎಂಡ್ ಆಗಿರಲಿಲ್ಲ ಅಂತ. ಸೊ ಇನ್ನೊಂದು ಪಾರ್ಟ್ ಶೂಟ್ ಮಾಡಿದ ಮೇಲೆ ನಾವು ಅದನ್ನು ಒಂದು ಪ್ರೀಮಿಯರ್ ಶೋ ಮಾಡಿದ್ವಿ ಸರ್. ಆ ಎರಡನ್ನೂ ಸೇರಿಸಿ ಪ್ರೀಮಿಯರ್ ಶೋ ಮಾಡಿದ್ವಿ. ಅಲ್ಲೂ ಕತೆ ಎಂಡ್ ಆಗಿರಲಿಲ್ಲ, ಬಟ್ ಅದು ಯಾಕೋ ಏನೋ ಗೊತ್ತಿಲ್ಲ, ಅಲ್ಲಿ ಪ್ರೀಮಿಯರ್ ಶೋ ದಿನ ಎಲ್ರಿಗೂ ತುಂಬ ಇಷ್ಟ ಆಯ್ತು ಅದು. ಅಂದರೆ ಮೋಸ್ಟ್ಲಿ ಅದು ಶಾರ್ಟ್ ಮೂವಿ ಅನ್ನೋ ಮೈಂಡ್ ಸೆಟ್ಟಲ್ಲಿ ಬಂದಾಗ ಸ್ವಲ್ಪ ಚೆನ್ನಾಗಿದ್ದಾಗ ಅವ್ರಿಗೆ ತುಂಬ ಅಲ್ಟಿಮೇಟ್ ಅನಿಸಿರ್ಬೋದು. ನಮಗೆ ಆ ಕ್ಲಾರಿಟಿ ಇತ್ತು, ಇದು ಏನೇ ಇದ್ರೂ ಶಾರ್ಟ್ ಮೂವಿಗೆ ಅಷ್ಟೇ ಸೀಮಿತ, ಇದನ್ನು ನಾವು ಒಂದು ವೇಳೆ ಸಿನಿಮಾ ಅಂತ ಮಾಡೋಕ್ಕೋದ್ರೆ ಖಂಡಿತ ಅದು ಆಗಲ್ಲ, ಫೇಲ್ಯೂರ್ ಆಗುತ್ತೆ ಅಂತ ಗೊತ್ತಿತ್ತು. ಬಟ್ ಅಲ್ಲೇನಾಯಿತು ಅಂದರೆ, ನೀವು ಹೇಗೂ 1 ಅವರ್ವರೆಗೂ ಶೂಟ್ ಮಾಡಿದ್ದೀರಾ, ನೀವು ಇದನ್ನಿಟ್ಕೊಂಡು ಪ್ರೊಡ್ಯೂಸರ್ ಪಿಚ್ ಮಾಡ್ತೀನಿ, ಇನ್ನೊಬ್ಬ ಯಾರೋ ಪ್ರೊಡ್ಯೂಸರ್ ಬರ್ತಾರೆ ಅನ್ನೋದು ಸುಳ್ಳು. ನೀವು ಇಷ್ಟು ಖರ್ಚು ಮಾಡಿ ಮಾಡಿ ಸ್ವಲ್ಪ ಖರ್ಚು ಮಾಡಿದ್ವಿ ಸರ್, ಸಿನಿಮಾ ಕ್ಯಾಮ್ರಾನೇ, ಮ್ಯೂಸಿಕ್ ವೈಸ್ ಇದೆಲ್ಲ ಸ್ವಲ್ಪ ಮಾಡಿದ್ವಿ ನಮ್ಮ ನಾಲೆಜಿಗೆ ತಕ್ಕನಂಗೆ. ಬಟ್ ಸಿನಿಮಾ ಅನ್ನೋದು ನಮಗಿರಲಿಲ್ಲ, ಶಾರ್ಟ್ ಮೂವಿ ಅನ್ನೋ ಮೈಂಡ್ ಸೆಟ್ಟಲ್ಲೇ ಮಾಡಿದ್ವಿ. ಯಾವಾಗ ಅವರು ಎಲ್ಲರೂ ಮಾಡಿ ಮಾಡಿ ಅಂತ ಅಂದರು ಅಂದಾಗ ನಾನು ತೇಜಸ್ ಸ್ವಲ್ಪ ಟೈಮ್ ತೊಗೊಂಡ್ವಿ. ಟೈಮ್ ತೊಗೊಂಡು ನಿಜವಾಗ್ಲೂ ಮಾಡಬೇಕಾ ಇದನ್ನು, ಸಿನಿಮಾ ಆಗಿ ನೋಡಿದಾಗ ಜನ ಒಪ್ಕೋತಾರ ಅನ್ನೋದು ತುಂಬ ನಮಗೆ ಭಯ ಇತ್ತು. ಮತ್ತು ಕ್ಲಾರಿಟಿ ಏನಿತ್ತು ಅಂದರೆ, ಯಾವುದೇ ಕಾರಣಕ್ಕೂ ಇದನ್ನು ಸಿನಿಮಾ ಮಾಡೋದು ಬೇಡ, ಯೂಟ್ಯೂಬಲ್ಲೇ ಬಿಡೋಣ ಇದನ್ನು, ನೆಕ್ಸ್ಟ್ ಸಿನಿಮಾ ಬೇರೆ ಸ್ಕ್ರಿಪ್ಟ್ ರೆಡಿ ಇದೆಯಲ್ಲ ಅದನ್ನು ಮಾಡೋಣ ಅಂತಲೇ ಇತ್ತು. ಬಟ್ ನಾವು ತುಂಬ ಅದ್ರ ಬಗ್ಗೆ ಒಂದೂವರೆ ತಿಂಗಳು ಯೋಚನೆ ಮಾಡಿದಾಗ, ತುಂಬ ಡಿಸ್ಕಷನ್ ಮಾಡಿ, ಹೀಗೆ ಮಾಡಿದರೆ ಹೇಗೆ, ಹಾಗೆ ಮಾಡಿದರೆ ಹೇಗೆ, ಯಾರು ದುಡ್ಡು ಹಾಕ್ಬೋದು ಅದನ್ನೆಲ್ಲ ನೋಡಿದಾಗ ನಾವು ಒಂದು ಡಿಸೈಡ್ ಮಾಡಿದ್ವಿ, ಇವಾಗ ನಮ್ಗೆ ಏನೇ ಆದ್ರೂ ಈ ಒಂದು ಸಣ್ಣ ವಿಚಾರದಲ್ಲಿ ಆಗ್ಬಿಡಲಿ, ಅನುಭವಗಳೆಲ್ಲ ಆಗಲಿ, ದೊಡ್ಡ ರಿಸ್ಕ್ ಆಮೇಲೆ ಬರಲಿ. ಸೊ ಹಾಗಾಗಿ ಇದರಲ್ಲಿ ನಾವು ಎಷ್ಟಾಗುತ್ತೆ ಅಷ್ಟು ಕಲ್ತ್ಕೊಳ್ಳೋಣ ಅಂತ ನಾವು ಒಂದೇನು ಡಿಸೈಡ್ ಮಾಡಿದ್ವಿ ಅಂದರೆ, ನಾವು ಒಂದು ಕತೆ ಮಾಡೋಣ. ಇವಾಗ 1 ಅವರ್ ಕತೆ ಇದೆ, ಕತೆ ಎಂಡ್ ಆಗಿರಲಿಲ್ಲ. ಸೊ ಅದರ ಸುತ್ತ ನಮಗೆ ಒಟ್ಟು 2.25 ಗಂಟೆ, 2 ಗಂಟೆಗಾಗುವಷ್ಟು ನಾವು ಕತೆ ಬರೆಯೋಣ, ನಮಗದು ಸಿನಿಮಾ ಮಾಡ್ಬೋದು ಅಂತ ಕಾನ್ಫಿಡೆನ್ಸ್ ಬಂದಾಗ ನಾವು ಅದನ್ನು ಮುಂದೆ ತಗೊಳ್ಳೋಣ, ಇಲ್ಲಾಂದರೆ ಯೂಟ್ಯೂಬಲ್ಲಿ ಹಾಕೋಣ, ಹೇಗೂ ಯೂಟ್ಯೂಬಿಗೆ ಅಂತ ಮಾಡಿದ್ದು ಅದರಲ್ಲಿ ಏನು ಬೇಜಾರಿಲ್ಲ ಅಂತ. ಆಮೇಲೆ ನಾವು
ಸೊ ಆಮೇಲೆ 2 ತಿಂಗಳು ಕೂತ್ಕೊಂಡು ಕತೆ ಬರೆದ್ವಿ ಸರ್. ಅಂದರೆ ಕತೆ ನಮಗೆ ಶುರು ಮಾಡಿದ್ದೇನು ಅಂದರೆ ಒಂದು ಒಳ್ಳೆ ಎಸೆನ್ಸ್ ಸಿಕ್ತು ಇಲ್ಲಿ, ಈ ಕತೆಗೆ ಅನುಗುಣವಾಗಂಥ ಒಂದು ಎಸೆನ್ಸ್ ಸಿಕ್ತು. ಸೊ ಆ ಎಸೆನ್ಸು ತುಂಬ ಕಾಡಕ್ಕೆ ಶುರು ಆಯಿತು ಹೋಗ್ತಾ ಹೋಗ್ತಾ ದಿನ ದಿನ ಬಿಟ್ಟು ದಿನ.
ಓಕೆ, ಇದನ್ನ ಮಾಡಬೇಕು, ಇದನ್ನ ಮಾಡಿ ನಾವು ಈ ಕಥೆನ ಕಂಪ್ಲೀಟ್ ಮಾಡೋಣ, ಅವಾಗ ನೋಡೋಣ ನಮ್ಗೆ ಏನು ಅನ್ಸುತ್ತೆ ಅಂತ, ಅದ್ರ ಮೇಲೆ ನಾವು ಡಿಸೈಡ್ ಮಾಡೋಣ ಸಿನಿಮಾ ಮಾಡ್ಬೇಕಾ ಬೇಡವಾ ಅಂತ. ಸೊ ಒಂದ್ಸತಿ ಆ ಕಥೆನ ಕಂಪ್ಲೀಟ್ ಮಾಡಿದ್ಮೇಲೆ ನಾವಿಬ್ರು ಕುತ್ಕೊಂಡು ನಮಗೆ ಕಂಪ್ಲೀಟ್ ಮಾಡೋ ಮುಂಚೆನೇ ದಿನ ಆ ಕತೆ ಮೇಲೆ ವರ್ಕ್ ಮಾಡ್ತಿದ್ವಲ್ಲ, ಅಲ್ಲೇ ಶುರು ಆಗ್ತಾ ಹೋಯ್ತು. ಅಂದರೆ ಒಂದು ಲವ್ ಅಟ್ ಫಸ್ಟ್ ಸೈಟ್ ಅನ್ನೋ ಥರ ಆಗ್ತಾ ಹೋಗುತ್ತಲ್ಲ, ಹಂಗೆ ಕೆಲಸ ಮಾಡ್ತಾ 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 ಆ ಕತೆ ಮೇಲೆ ಪ್ರೀತಿ ಹುಡ್ತಾ ಹೋಯ್ತು. ಓಕೆ, ಇದನ್ನ ಆಮೇಲೆ ಆ ಕತೆ, ಆಮೇಲೆ ಆ ಕಥೆಯಲ್ಲಿ ಬರುವಂಥ ಪಾತ್ರಗಳ ಮೇಲೆ ಪ್ರೀತಿ ಹುಡ್ತಾ ಶುರು ಆಯ್ತು. ಈ ಕತೆ ನಾವು ನೋಡಬೇಕು, ಈ ಪಾತ್ರನ ನಾವು ನೋಡಬೇಕು, ಈ ನಾವೇ ಈ ಪಾತ್ರನ ಹೆಂಗೆ ನಿಭಾಯಿಸ್ತೀವಿ ಅಥವಾ ಈ ಪಾತ್ರನ ಹೆಂಗೆ ಇವ್ರು ಮಾಡಿದ್ರೆ ಹೆಂಗಿರುತ್ತೆ ಅದನ್ನ ನಾವೇ ನೋಡಬೇಕು ಅಂತ ಶುರು ಆಗಿ ಬಂತು.
ತೋರಿಸ್
ಓಕೆ, ಈ ಸಿನಿಮಾ ಮಾಡೇ ಮಾಡೋಣ, ಏನಾದರೂ ಆಗಲಿ ಕಷ್ಟಪಟ್ಟು ಮಾಡೋಣ ಅನ್ನೋ ಥರ ಶುರು ಆದಾಗ ಎಂಟ್ರಿ ಆದರು.
ಅದು ಆ ಗ್ಯಾಪಲ್ಲೂ ತುಂಬ ಜನರ ಹತ್ರ ಹೋದ್ವಿ, ಬಟ್ ಆ ವರ್ಕ್ ಆಗಿಲ್ಲ.
ಹಾಂ
ಆಮೇಲೆ ಕೊನೆಗೆ ಹಿಂಗೆ ಹಿಂಗಿದೆ ಅಂತ ಮಾಡೋಕ್ಕೋಗಿಲ್ಲ ಸರ್.
ನಾವು ಯಾವುದನ್ನು ಸಡನ್ ಡಿಸಿಷನ್ ಮಾಡೋಕೆ ಹೋಗಿಲ್ಲ.
ಸರ್, ಯಾವ ಹಾಂ
ಅವಾಗ ನಾವು ಧೈರ್ಯ ಕೊಟ್ವಿ. ನಮಗೆ ಭರವಸೆ ಇದೆ, ಮಕ್ಳ ಮೇಲೆ ಭರವಸೆ ಇದೆ.
ಹ್ಞೂ
ಅದರಲ್ಲೂ ಅವರು ಫ್ಯಾಮ್ಲಿ ಇದೆ, ಮಯೂರ್ ಅವ್ರ ಫ್ಯಾಮ್ಲಿ ತುಂಬ ಒಳ್ಳೆಯ ಜನ. ನಮಗೆ ನಾವಿಬ್ಬರು ಮಾತಾಡಿದ್ವಿ, ಇಲ್ಲ ಏನೋ ಒಂದು ಮಾಡಿ, ಹೊಸಬ್ರಂತೂ ಪ್ರೊಡ್ಯೂಸರ್ ಬರಲ್ಲ ನಮ್ಮ ಇವ್ರ ಮೇಲೆ ದುಡ್ಡು ಹಾಕೋಕ್ಕೆ, ನಾವೇ ಏನಾದರೂ ಮಾಡಿ ಒಂದು ದಾರಿ ಮಾಡಬೇಕು ಅಂತ ಹೇಳಿ ದುಡ್ಡು ಕೊಡ್ತೀವಿ, ನೀವು ಸ್ಟಾರ್ಟ್ ಮಾಡಿ ಅಂತೇಳಿ. ಆವಾಗ ಯಾರ್ಯಾರು ಕಲಾವಿದರು ಬೇಕು ಅಂತ ಚೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಆದರೆ ಕೆಲವೊಬ್ಬರು ನಾನು ಸ್ಮಾಲ್ ಬಡ್ಜೆಟ್ಗೆ ಬರಲ್ಲ ಅದು ಇದು ಅಂತೆಲ್ಲ ಅಂದರು. ಬಟ್ ರಮೇಶ್ ಭಟ್ ಸಾರು ಮುಕ್ತವಾಗಿ ಈ ಸ್ಟೋರಿಗೆ ನಾನು ಮಾಡ್ತೀನಿ ಅನ್ನೋ ಥರ ಒಪ್ಕೊಂಡ್ರು. ನಮಗೆಲ್ಲರಿಗೂ ಖುಷಿ ಆಯಿತು. ಅದಕ್ಕೆ ತಕ್ಕನಾಗಿ ವಿದ್ಯಾಮೂರ್ತಿ ಮೇಡಮ್ ಅವರು ಜೋಡಿ ತುಂಬ ಚೆನ್ನಾಗಿ ನಮಗೆ ಅದು ಸೆಟ್ ಅನ್ನಿಸ್ತು. ಅದ್ರ ಬಗ್ಗೆನೂ ಬಂದು ಡಿಸ್ಕಸ್ ಮಾಡಿದ್ರು. ಅವ್ರ ಮೇಲೆ ಭರವಸೆ ಇರೋದ್ರಿಂದ ನಿಮ್ಗೆ ಯಾರು ಬೇಕೋ ಆ ಥರ ಕರ್ಕೊಂಡು ಚೆನ್ನಾಗಿ ಮಾಡಿ ಅಂತ ಹೇಳಿದ್ರು.
ಅಂದರೆ ಇಲ್ಲಿ ಯಾವುದು.
ಸಮುದ್ರಕ್ಕೆ ಬೆನ್ನು ಹಾಕಿ ನಿಂತ ಒಂದು ಫ್ರೇಮ್ ಇದೆಯಲ್ಲ, ಅದು ಒಳ್ಳೆ ಪೇಂಟಿಂಗ್ ಥರ ಇದೆ,
ಹೌದು,
Thank you sir, thank you.
thank you sir, thank you.
ತುಂಬ ಹೇಳುತ್ತೆ ಅದು.
ಹೌದು ಸರ್, ಅದೇ ಅವ್ರಿಗೆ ಯಾವುದ್ರಲ್ಲೂ ಕೂಡ ಈಗ ಅದೇ ನೀವು ಹೇಳೋ ಥರ ರಿಯಲ್ ಎಸ್ಟೇಟ್ ಪ್ರೊಡ್ಯೂಸರ್ ಥರ ಕಥೆಲಿ ಇವ್ರನ್ನ ಹಿಂಗೆ ಮಾಡ್ಬಿಡಿ, ಅವ್ರನ್ನ ಹಂಗೆ ಮಾಡ್ಬಿಡಿ, ಇವ್ರನ್ನ ಹಾಕೊಂಬಿಡಿ, ಆ
ಹೇಳಿ, ನೀನು ಹೇಳಲಿಕ್ಕೆ ಹೊರಟು.
ಎಲ್ಲಿ ಫೈಟೇ ಬಂದಿಲ್ಲ, ಐಟಮ್ ಸಾಂಗ್ ಬಂದಿಲ್ಲ, ಆ ಒಂದು ನಮಗೆ ಟೆನ್ಷನ್ ಇರಲಿಲ್ಲ ಸರ್.
ಥರದ್ದೊಂದು ವಿಚಾರ, ಆ ಥರ ಟೆನ್ಷನ್ ಇರಲಿಲ್ಲ. ಅಂದರೆ
ಗೊತ್ತಿಲ್ಲದೆ ಇದ್ರೂ ಗೊತ್ತಿದ್ದಾಗ ವರ್ತಿಸ್ತಾರೆ.
ಮೋಸ್ಟ್ಲಿ ಪ್ರತಿಯೊಬ್ಬ ಮೇಕರು ಕಾಯುವಂಥ ಪ್ರೊಡ್ಯೂಸರ್ಸ್ ನಮ್ಮ ಇಬ್ಬರು ಪ್ರೊಡ್ಯೂಸರ್ ಇವಾಗಿರೋದು
ಪ್ರೊಡ್ಯೂಸರ್ಸ್ ಅಂದರೆ ಆ ಒಂದು ಏನು ಫ್ರೀಡಮ್ ಇದೆಯಲ್ಲ, ಆ ಫ್ರೀಡಮ್ ಡೈರೆಕ್ಟರ್ಸ್ ಕಟ್ಕೊಟ್ರೆ ಮಾತ್ರ ಅಲ್ಲಿ ಇದು. ಆಮೇಲೆ ಎಷ್ಟೇ ಆದ್ರೂ ನಮಗೆ
20 ದಿನದೊಳಗೆ ಹೇಗೆ ಮುಗಿಸಿದ್ರಿ? ಮತ್ತು ಟೋಟಲ್ ಎಷ್ಟು ಅವಧಿ ಇದು ಈ ಸಿನಿಮಾ?
ಸರ್. ಅದೇ ಸರ್, ಒಂದು 3 ವರ್ಷ ತೊಗೊಂಡಿದ್ದೀವಿ ಸರ್ ನಾವು ಟೋಟಲ್.
ಹ್ಞೂ
ಅಂದರೆ ಅದು ಹೇಗಾಯಿತು ಅಂದರೆ ವರ್ಷಕ್ಕೊಂದು 5 ದಿನ ಅನ್ನೋ ಥರ ಆಯಿತು. ನಾವು ಅದೇ ಸಣ್ಣ ಸಣ್ಣ ಪ್ರಾಜೆಕ್ಟು ಅಂತ ಅಂದ್ಕೊಂಡಿದ್ರಿಂದ ಅದೇ ಜೋಡಣೆ ಆಗಿದ್ದರಿಂದ ಒಂದು 5-5 ದಿನ ಮಾಡಿದ್ವಿ, ಆಮೇಲೆ 10 ದಿನ ಮಾಡಿದ್ವಿ, ಆ ಥರ ಆಯಿತು. 3 ವರ್ಷ ಸರ್.
ಎಲ್ಲೆಲ್ಲೆಲ್ಲ ಮಾಡಿದ್ರಿ?
ಇದು ಬೆಂಗಳೂರು, ಚಿಕ್ಕಮಗಳೂರು, ಸಕಲೇಶ್ಪುರ
ಚಿಕ್ಕಮಗಳೂರು, ಸಕಲೇಶ್ಪುರ, ಮತ್ತು ಮಂಗಳೂರು, ಸುಳ್ಯ ಇಷ್ಟು ಪೋರ್ಷನ್ಸ್ನ ಕವರ್ ಮಾಡಿದ್ವಿ.
ಎಷ್ಟು ವರ್ಷದಲ್ಲಿ ಮಾಡಿದ್ದೀವಿ ಸರ್.
ಸೊ ಎಲ್ಲ ಸ್ವಲ್ಪ ಲೊಕೇಶನ್ಸ್ ಆಚೆ ಈಚೆನೇ ತುಂಬ ಜಾಸ್ತಿ ಇತ್ತು. ಈ ಕತೆಗೆ ಸ್ವಲ್ಪ ಲೊಕೇಶನ್ಸ್ ಜಾಸ್ತಿ ಕೇಳುತ್ತೆ.
ಬೇಕಿತ್ತು.
ಸೊ ಅದೆಲ್ಲ ಸ್ವಲ್ಪ ಸೆಟ್ ಮಾಡಿ ಆ ಪ್ಲ್ಯಾನಿಂಗ್ ಎಲ್ಲ ಮಾಡಿ ಅದೇ 20 ಡೇಸಲ್ಲಿ ಮುಗಿಸೋ ಅಂತ ಒಂದು ಅದು ಏನೇ ಆದ್ರೂ ಅದು ಮುಗಿಸ್ಲೇಬೇಕಿತ್ತು ನಾವು ಆ ಒಂದು.
ಸರ್, ನೀವು ಅಬ್ಸರ್ವ್ ಮಾಡಿದ್ದು ಖುಷಿ ಆಯ್ತು. ಅಂದರೆ ಅದು ನಿಮ್ಮಂಥವ್ರಿಗೆ ಮಾತ್ರ ಸಾಧ್ಯ. ಕೆಲವೊಂದು ಪ್ರತಿಯೊಂದು ಸೀನನ್ನು ಮತ್ತು ಪ್ರತಿಯೊಂದು ಲೊಕೇಶನ್ನು ಅದು ಪ್ಲೇಸ್ ಮಾಡಿದ್ದು ಸರ್ ಅದಲ್ಲಿ. ಆದರೆ ಪ್ರತಿಯೊಂದೂ ಲೊಕೇಶನ್ ಸಮೇತ ಒಂದೊಂದು ಅರ್ಥನ ಹೇಳ್ತಾ ಹೋಗುತ್ತೆ. ಸೊ ಅವರು ಬ್ಯಾಕ್ ಶಾಟ್ ಇಟ್ಟಿದ್ದಕ್ಕೂ ಅರ್ಥ ಇದೆ.
ಮತ್ತು ಭಾಷೆ ಮತ್ತು ಭಾವ, ನೀವು ಅಲ್ಲಿ ಟ್ರೈಲರಲ್ಲಿ ಸಂಭಾಷಣೆಗೂ ಅದರ ಅಭಿವ್ಯಕ್ತಿಗೂ ಭಾವನೆಗೂ ಮತ್ತು ಭಾಷೆಗೂ ಅದನ್ನು ಲಿಂಕ್ ಮಾಡ್ತಾ ಹೋಗಿದ್ದೀರಿ.
ಹ್ಞೂ ಹ್ಞೂ
ಅದು ಬಹಳ ಒಳ್ಳೆಯ ಲಕ್ಷಣ ಅದು.
ಹೌದು ಸರ್, ನಮಗೆ ತುಂಬ ಒಂದು ಕ್ಲಾರಿಟಿ ಏನಿತ್ತು ಅಂದರೆ, ಟ್ರೈಲರು ಸುಮ್ಮನೆ ನಾವು ಬ್ಯೂಟಿ ಶಾರ್ಟ್ಸ್ನ ತೋರ್ಸೋಕೆ ಮಾಡೋದು ಬೇಡ, ಟ್ರೈಲರೇ ಒಂದು ಕತೆ ಹೇಳಬೇಕು ಅಂತ. ಅದು ಕತೆ ಹೇಗಾರು ಆಗಿರ್ಬೋದು, ಅದೊಂಥರ ಅಬ್ಸ್ಟ್ರಾಕ್ಟ್ ಆರ್ಟ್ ಇದ್ದಂಗೆ. ಅಂದರೆ ಏನಾರು ಅನ್ಕೋಬೋದು ಜನ, ಬಟ್ ಅದರಲ್ಲಿ ಏನೋ ಒಂದು ಸಿಗಬೇಕು. ಈಗ ನಮ್ಮ ಟ್ರೈಲರ್ ನೋಡಿದ್ಮೇಲೆ ಅದರಲ್ಲಿ ಏನೋ ಒಂದು ಸಿಗಬೇಕು ಅವರಿಗೆ.
ಕರೆಕ್ಟು,
ಅವರವರು ಏನಾರು ಅಂದ್ಕೊಳ್ಳಿ, ಪರವಾಗಿಲ್ಲ, ಅದಕ್ಕೆ ಆನ್ಸರ್ ನಮ್ಮ ಸಿನಿಮಾದಲ್ಲಿದೆ
ಅಂದರೆ ಇತ್ತೀಚೆಗೆ ಬರೋ ಅಂದರೆ ಕೆಲವೊಂದಷ್ಟು ಟ್ರೈಲರ್ ನೋಡೋದಕ್ಕೆ ಬೇಜಾರಾಗುತ್ತೆ. ಅಂದರೆ ನಾವು ತುಂಬ ದುಡ್ಡು ಹಾಕಿದ್ದೀವಿ ಅಂತ ತೋರ್ಸೋದಕ್ಕೆ ಟ್ರೈಲರ್ ಅನ್ನೋ ಬದಲು
ಅಂತ ತೋರ್ಸೋಕ್ಕೆ ಇರುತ್ತೆ ಸರ್, ಭಾವನೆ ಇರಲ್ಲ ಟ್ರೈಲರಲ್ಲಿ.
ಹೌದು.
ಕಥೆನ ಪೋರ್ಟ್ರೇ ಮಾಡೋದ್ರಲ್ಲಿ ಟ್ರೈಲರ್ ಬರಬೇಕು ಅನ್ನೋದೊಂದು ನಮ್ಮ ನಿಲುವಾಗಿತ್ತು. ಸೊ ಕಥೆನೂ ಹೇಳಬೇಕು, ಅಲ್ಲಿ ಕನ್ಫ್ಯೂಷನ್ಸ್ನು ಕ್ರಿಯೇಟ್ ಮಾಡಬೇಕು, ಆ ಥರದ್ದೊಂದು ಟ್ರೈಲರ್ ಕಟ್ ಮಾಡಬೇಕು ಅಂತ ತುಂಬ ದಿನಗಳ ನಾವು ಮತ್ತೆ ನಮ್ಮ ಎಡಿಟರ್ ಅನುರಂಜನ್ ಅಂತ ಟ್ರೈಲರ್ನ ಎಡಿಟ್ ಮಾಡಿದರು.
ನಮ್ಮ ಎಡಿಟ್ರು ಟ್ರೈಲರ್ ಕಟ್ ಮಾಡಿ.
ಸಿನಿಮಾನ ಸುಪ್ರೀತ್ BK ಅಂತ ಎಡಿಟ್ ಮಾಡಿದರು. ಬಹಳ ಅದ್ಭುತವಾದ ಎಡಿಟರ್ಸ್ ಇಬ್ಬರೂ ನಮಗೆ ಸಿಕ್ಕಿರೋರು. ಸೊ ನಾವು ಏನೇ ಹೇಳಿದ್ರು ಕೇಳಿ ತಾಳ್ಮೆಯಿಂದ ಕುತ್ಕೊಂಡು ಎಡಿಟ್ ಮಾಡಿದ್ರಿಂದ ಇದೆಲ್ಲ ಆಗಿದೆ ಸರ್.
ಲಕ್ಷ್ಮಣ್ ಸರ್, ನೀವು ಸಿನಿಮಾ ನೋಡಿದ್ರೆ ಹೇಗೆ ಅನ್ನಿಸ್ತು ನಿಮಗೆ?
ನೋಡಿದ್ದೀನಿ ಸರ್. ನನಗೆ ಇದರಲ್ಲಿ ಪ್ರತಿಯೊಬ್ಬರು
ಇಷ್ಟು ಕಷ್ಟಪಟ್ಟು ಜೀವನದ ಒಂದು ಸಂಧಿಯ ಹಂತದಲ್ಲಿ ಸೆಕೆಂಡ್ ಹಾಫಲ್ಲಿ ನಿಮ್ಮ ಕೂಡಿಟ್ಟ ಎಲ್ಲವನ್ನೂ ಇದಕ್ಕೆ ಧಾರೆ ಎರೆದಿದ್ದೀರಿ. ಇದು ಬಹಳ ದೊಡ್ಡ ರಿಸ್ಕ್, ಇದು ಅಷ್ಟು ಸುಲಭದ ರಿಸ್ಕ್ ಅಲ್ಲ. ಏನು ಅನ್ನಿಸ್ತು ನಿಮಗೆ?
ನನಗೆ ಅದೆಲ್ಲ ಮಾಡಿದ್ದೆಲ್ಲ ನಾನು ಮರ್ತೋಗ್ಬಿಟ್ಟೆ ಈ ಪಿಕ್ಚರ್ ನೋಡಾದ್ಮೇಲೆ.
Very good.
ಯಾಕೆಂದರೆ ಪ್ರತಿಯೊಂದು ಏಜ್ಗೂ ಹೃದಯ ತಟ್ಟುವಂಥ ಆ್ಯಕ್ಟಿಂಗು ನಮ್ಮ ಕಲಾವಿದರು ಮಾಡಿದ್ದಾರೆ ಪ್ರತಿಯೊಬ್ಬರೂ. ಅದನ್ನು ನೋಡಿ ನನಗೆ ಖುಷಿ ಆಯಿತು. ಆಮೇಲೆ DOP work Shivashankar ಅಂತ ಮಾಡಿದ್ರು, ಬಲೆ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅದು ಖುಷಿ ಆಯಿತು. ಸಂಗೀತ ಮ್ಯೂಸಿಕ್ಕು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಖುಷಿ ಆಯಿತು. ಆ್ಯಕ್ಟಿಂಗ್ಗಳು ಪ್ರತಿಯೊಬ್ಬರು ಬಂದರು.
ಮತ್ತು ಬೇರೆ ಬೇರೆಯೇ ಒಂದು ರಿದಮ್ ಕಾಣ್ತಾ ಇದೆ ಅದರಲ್ಲಿ. ಅಂದರೆ ಈಗ ಇವರ ಹಾಡುಗಳನ್ನು ನೋಡಿದಾಗ ನೀವು ಹಾಡುವ ಗಾಯಕರ ಆ ಗಾಯಕಿಯ ಶೈಲಿ ಇರ್ಬೋದು, ಅದರ ಒಳಗೊಂಡಂಥ ಸಾಹಿತ್ಯ ಇರ್ಬೋದು, ಇವೆಲ್ಲವೂ ಮೇಳೈಸಿದಾಗ ಒಂದು ಹೊಸ ಒಂದು ಟೋನ್ ಕಾಣ್ತಾ ಇದೆ, ಟೆಕ್ಸ್ಚರ್ ಕಾಣ್ತಾ ಇದೆ. ಅದು ಹೆಚ್ಚು ವರ್ಕ್ ಆಗ್ಬೋದು ಅಂತ ಅನ್ನಿಸ್ತದೆ.
ಹೌದು ಸರ್, ನಮಗೆ ತುಂಬ ಆ ನಿಟ್ಟಿನಲ್ಲಿ ತುಂಬ ಭಯ ಇದೆ. ಅಂದರೆ ತುಂಬ ಅಂದರೆ ತುಂಬ ಭಯ ಇದೆ ಸರ್. ಅಂದರೆ ನಮ್ಮದು ಇಲ್ಲಿವರೆಗೂ
ಅಂದರೆ ಸಿನಿಮಾ ಹೆಂಗೆ ಶುರು ಆಗುತ್ತಂದರೆ ಒಂದು ಸರ್ಫೇಸ್ ಲೆವೆಲಲ್ಲಿ ಶುರುವಾಗಿ, ಅಂದರೆ ಈಗ ಸಮುದ್ರ ನಾವು ತುಂಬ ಮೇಯ್ನಾಗಿ ಇಟ್ಕೊಂಡಿದ್ದೀವಿ. ಆ ಸಮುದ್ರದಲ್ಲಿ ನಾವು ಹೆಂಗೆ ಹೆಜ್ಜೆ ಇಡ್ತಾ ಹೋಗ್ತಿದ್ದಾಗ ಹೋಗ್ತಾ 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 ಆಳ ಆಗತ್ತಲ್ಲ ಸರ್ಫೇಸ್ ಲೆವೆಲಿಂದ ಹೋಗಿ ಹೋಗಿ ಡೆಪ್ತ್, ಆ
ಹೌದು, ನಾವು
ನಮ್ಮ ಕಥೆನೂ ಹಾಗೆ ಇದೆ ಸರ್, ಹಾಗೆ ಇದೆ ಕತೆ.
ಥರದ್ದು ಪೋರ್ಟ್ರೇ ಮಾಡಬೇಕು ಅಂತ. ಸೊ ಸರ್ಫೇಸ್ ಲೆವೆಲಲ್ಲಿ ಎಲ್ಲ ಮಕ್ಕಳಾಟಿಕೆಯಿಂದ ಶುರುವಾಗಿ, ಅಂದರೆ ಸುಮ್ಮನೇನೋ ನಾನೇ ಇದು ಅನ್ನೋ ಥರ ಎಲ್ಲ ಶುರುವಾಗಿ, ಅವನು ಯಾವ ಥರ ಕೆಲವೊಂದಷ್ಟು ಆ ಭಾವನೆಗಳ ಇದಕ್ಕೆ ಸಿಕ್ಕಾಕೊಳ್ತಾನೆ ಸುಳಿಲಿ. ಅದು ಹೆಂಗೆ ಅವನ್ನ ಡೀಪ್ ಕರ್ಕೊಂಡೋಗಿ ಮತ್ತೆ ಹೆಂಗೆ ಅವನ್ನ ಆಚೆ ತರಿಸುತ್ತೆ ಅನ್ನೋದೇ ವಿಚಾರ. ಅಂದರೆ ಭಾವನೆಗಳಲ್ಲಿ ಇದು ನಾನು ಇಷ್ಟು ಹೇಳಿದ್ದು.
ನಮ್ಮ ಕಥೆನೂ ಅದೇ ತೇಜಸ್ ಹೇಳಿದಾಗ ಹಾಗೆ ಇದೆ ಸರ್. ಅಂದರೆ ಹೋಗ್ತಾ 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 ಆಳಕ್ಕೆ ಹೋಗೋ ಒಂದು ವಿಚಾರನ ಮಾಡಿದ್ದೀವಿ.
ಸೊ ನಮಗೆ ಸಿನಿಮಾ ಮುಗಿದ್ಮೇಲೆ ಆ ಕಿರ್ಚಾಟ ಅದ್ಭುತವಾಗಿದೆ, ಸೂಪರ್ ಆಗಿದೆ ಅಂತ ಆ ಕಿರ್ಚಾಟ ಬದಲು ಒಂದ್ಸತಿ ಅವ್ರಿಗೆ ಆ ಮನಸ್ಸು ಭಾರ ಆಗಿರೋದು ಕಾಣಬೇಕು ಅಂತ ನಮ್ಮ ತಲೆಯಲ್ಲಿದೆ.
ಒಂದು ಸೈಲೆನ್ಸ್, ನಾವು ಸೈಲೆನ್ಸ್ನ ಜಾಸ್ತಿ
ಅದು ನಾಳೆ
ಬಹುಶಃ ಅಣ್ಣ 100 ದಿನ ಅನ್ನೋದಕ್ಕಿಂತ
ಎಕ್ಸ್ಪೆಕ್ಟ್ ಮಾಡ್ತೀವಿ.
ಹೌದು
ಹಾಂ,
ಅವರು ಒಳಗಡೆ ಅನುಭವಿಸಿದ್ರೆ ಒಳ್ಳೇದೇ ಅಂತ,
ಒಳಗಡೆ, ಹೌದೌದು, ಆ ಒಂದು
ಹೌದು ಹೌದು ಸರ್.
ಮಾತಾಡದೇನೆ ಮೌನವಾಗಿದ್ದರೆ ಒಳ್ಳೇದೇ ಅಂತ.
ಮಾತಾಡ್ದ
ಮೌನವಾಗಿದ್ರೆ ಅದಕ್ಕಿಂತ ದೊಡ್ಡ ವಿಚಾರ ನಮ್ಗೇನಿಲ್ಲ ಅನ್ನೋ ಥರನೇ ಇದೆ. ಸೊ ನೋಡ್ಬೇಕು ಸಿನಿಮಾ.
ಸರ್, ಈ ಬಿಡುಗಡೆ ಹಂತದಲ್ಲಿ ಏನು ಮಾಡ್ತಾ ಇದ್ದೀರಿ? ಪ್ರಚಾರಕ್ಕೆ ಏನು ಮಾಡ್ತಾ ಇದ್ದೀರಿ? ಈಗಿನ ನಿಮ್ಮ ತಳಮಳ ಏನು?
ಇಲ್ಲ,
ಆದರೆ ಬಿಡುಗಡೆ ಹಂತ ಅಂತಲ್ಲ, ಈಗ ಆಲ್ರೆಡಿ ಬಿಡುಗಡೆ ಆಗಿದೆ.
ಹೌದು
ಹೇಳಿ ಸರ್.
ಪ್ರಚಾರಕ್ಕೆ ಬಂದು ಫ್ಯಾಮ್ಲಿಗಳಿಂದ ಹಿಡಿದು ಎಲ್ಲ ನನ್ನ ಫ್ರೆಂಡ್ಸು ಫ್ಯಾಮ್ಲಿಗಳಿಂದ ಹಿಡಿದು ಪ್ರತಿಯೊಬ್ಬರು ನಮಗೆ ಕೈ ಜೋಡಿಸಿದ್ದಾರೆ. ನಮಗೆ ಎಷ್ಟು ಜನ ಪರಿಚಯ ಇದ್ದಾರೆ. ನಾವೊಂದು ಏನೇ ಒಂದು ಅಲ್ಲಿ ಈ ಪಿಕ್ಚರ್ ಬಗ್ಗೆ ನಾವು ಹಾಕಿದ್ರೆ ಇಡೀ ಇಲ್ಲಾಂದರೂ ಕೂಡ ಒಂದು 100ರಿಂದ 150 ಜನ ನಾನು ಸ್ಟೇಟಸ್ಗೆ ಹಾಕಿದ್ರೆ ಅವರು ಸ್ಟೇಟಸ್ಗೆ ಹಾಕ್ಕೊಂಡು ನನಗೆ ಬೆಂಬಲ ತೋರಿಸ್ತಾ ಇದ್ದಾರೆ.
ಶೇರ್ ಮಾಡ್ತಾರೆ.
ಅವ್ರಿಗೆಲ್ಲ ನಾನು ಈ ವಾಹಿನಿ ಮುಖಾಂತರ ವಂದನೆಗಳನ್ನ ತಿಳಿಸ್ತೀನಿ, ಕೃತಜ್ಞತೆಗಳನ್ನ ತಿಳಿಸ್ತೀನಿ. ಭಾಳ ಒಂದು ಕುಟುಂಬದ ರೀತಿಯಲ್ಲಿ ಈ ಚಿತ್ರದ ಪ್ರಮೋಷನ್ ನಡೀತಾ ಇದೆ.
ಹೌದು
ಪ್ರಮೋಷನ್ನ ನಾವು ಮಾಡೋಷ್ಟು ಶಕ್ತಿ ಇಲ್ಲ, ಆದರೂ ಕೂಡ ನನಗೆ ಆ ಶಕ್ತಿನೇ ನನ್ನ ಸ್ನೇಹಿತರು, ನನ್ನ ಬಂಧು ಬಳಗದವರು ಇಷ್ಟೇ.
ಸೊ ಕೊನೆಯದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಸರ್, ಒಂದು ಹೊಸ ತಂಡ ನಮ್ಮ ಆರೋಹ ಫಿಲ್ಮ್ಸಿಂದ bhaava theeraYaana ಅಂತ ತುಂಬ ಇಷ್ಟಪಟ್ಟು ನಮ್ಮ ಎಲ್ಲ ಭಾವನೆಗಳನ್ನು ಹಾಕಿ ಸಿನಿಮಾನ ರೆಡಿ ಮಾಡಿದ್ದೀವಿ. ರಿಲೀಸ್ ಆಗಿದೆ. ಸೊ ಹೌದು ಸರ್, ಹೊರಟಿದ್ದೀವಿ.
ಆರೋಹಣ ಕೊಟ್ಟಿದ್ದೀರಿ, ಆರೋಹಣ ಕೊಟ್ಟಿದ್ದೀರಿ.
ಸೊ ಹಾಗಾಗಿ ಅದು ನಮ್ಮನ್ನು ಕೈ ಹಿಡಿದು ನಡೆಸೋ ಜವಾಬ್ದಾರಿ ಎಲ್ಲ ಪ್ರೇಕ್ಷಕ ವರ್ಗದ್ದಿದೆ. ಸೊ ಹಾಗಾಗಿ ಏನೇ ಇರ್ಬೋದು, ನಮ್ಮ ಹೊಸ ಸಿನಿಮಾ, ಹೊಸ ಸಿನಿಮಾ ಅಂತ ಸಿಂಪತಿಲಿ ನೋಡೋದು ಬೇಡ, ಬಟ್ ಒಂಚೂರು ಸೀರಿಯಸ್ ಆಗಿ ತಗೊಂಡು ನೋಡಿ ಅಂತ ನಾವು ಕೇಳ್ಕೊಳ್ಳೋದು.
ಬೇಡ ಬೇಡ. ಹೌದು.
ಸಿನಿಮಾ ಏನೋ ಮಾಡಿದ್ದಾರೆ ಅನ್ನೋದಕ್ಕಿಂತ ಒಂದು ಸ್ವಲ್ಪ ನಿಮ್ಮ 2.25 ಗಂಟೆನ ಒಂದು ಸೀರಿಯಸ್ ಆಗಿ ಒಂಚೂರು ನೋಡಿದ್ರೆ ಖಂಡಿತವಾಗ್ಲೂ ಏನೋ ಒಂದು ತಗೊಂಡು ಹೋಗ್ತೀರಾ ಮನೆಗೆ ಅನ್ನೋದು ನಮ್ಮ ತಂಡದ ಒಂದು ಹೋಪ್ ಒಂದು ಇದು. ಸೊ ಹಾಗಾಗಿ ದಯವಿಟ್ಟು ಎಲ್ಲರೂ ಚಿತ್ರಮಂದಿರಗಳಲ್ಲಿ ಆದಷ್ಟು ಬೇಗ ಈ 3 ದಿನ ನೋಡಿದ್ರೆ ನಾವು <laughs> ನೆಕ್ಸ್ಟಿಗೆ 4ನೇ ದಿನಕ್ಕೆ ಬದುಕಿರ್ತೀವಿ. ಸೊ ಹಾಗಾಗಿ ಆದಷ್ಟು ಬೇಗ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ನೋಡಿ ನಮಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತೀವಿ ಸರ್.
ವೀಕ್ಷಕರೇ, ಇಲ್ಲಿಯವರೆಗೆ BhaavaTheeraYaana ಇದೊಂದು ಭಾವನಾತ್ಮಕ ಸಿನಿಮಾ, ಹೃದಯಕ್ಕೆ ಸಂಬಂಧಪಟ್ಟ ಸಿನಿಮಾ, ಬದುಕಿಗೆ ಸಂಬಂಧಪಟ್ಟ ಸಿನಿಮಾ ಅನ್ನೋದ್ರ ಬಗ್ಗೆ ನಿಮಗೆ ಒಂದಿಷ್ಟು ಅರ್ಥ ಆಗಿದೆ ಅಂತ ಭಾವಿಸ್ತೇನೆ ನಾನು. ಒಂದು ಕೌಟುಂಬಿಕ ಸಿನಿಮಾ ಅಂತ ಒಂದು ಶಬ್ದವನ್ನು ಬಳಸ್ತೇವೆ, ಕುಟುಂಬದೆಲ್ಲರೂ ಬಂದು ನೋಡಬೇಕು ಅಂತ ಹೇಳ್ತೇವೆ. ಆದರೆ ಇದೊಂದು ಕುಟುಂಬ, ಎರಡು ಕುಟುಂಬ ಸೇರಿ ಅವರೇ ನಿರ್ಮಿಸಿ ಅವರೇ ನಿರ್ದೇಶಿಸಿ ಇಡೀ ಚಿತ್ರವನ್ನು ಸಮಾಜಕ್ಕೆ ಕೊಡ್ತಾ ಇದ್ದಾರೆ. ಇವತ್ತಿನ ವರ್ತಮಾನಕ್ಕೆ ನಾನು ಬಹಳಷ್ಟು ಸಿನಿಮಾದ ಬಗ್ಗೆ ಇಂಟರ್ವ್ಯೂ ಮಾಡ್ತೇನೆ. ಆದರೆ ಎಲ್ಲೋ ಒಂದು ಕಡೆ ನನಗೆ ಈ ಸಿನಿಮಾದ ಬಗ್ಗೆ ಹೆಚ್ಚು ಆಸಕ್ತಿ ಇದೆ, ಕುತೂಹಲ ಇದೆ, ಇವರ ಪ್ರಯತ್ನದ ಬಗ್ಗೆ ನನಗೆ ನಂಬಿಕೆ ಇದೆ. ಹಾಗಾಗಿ ನೀವೆಲ್ಲರೂ ಈ ಸಿನಿಮಾವನ್ನು ಬಂದು ನೋಡುವ ಮೂಲಕ ನಿಮ್ಮನ್ನು ನೀವು ನೋಡ್ಕೊಳ್ತೀರಿ, ನಿಮ್ಮನ್ನು ನೀವು ತೆರ್ಕೊಳ್ತೀರಿ, ನಿಮಗೇ ನೀವು ಒಳಗೆ ನಿಂತ್ಕೊಂಡು ಮಾತಾಡ್ತೀರಿ. ಮತ್ತು ಈ ಸಿನಿಮಾ ತಂಡವನ್ನು ನೀವು ಬೆಂಬಲಿಸಿದರೆ ಇಂಥ ತಂಡಗಳು ಬಂದಾಗಲೇ ಸಿನಿಮಾ ಶಕ್ತವಾಗಲಿಕ್ಕೆ ಸಾಧ್ಯ ಮತ್ತು ಇಡೀ ಇಂಡಸ್ಟ್ರಿಗೆ ಒಂದು ಹೊಸ ಆಯಾಮ ಮತ್ತು ಆಲೋಚನೆ, ಒಂದು ಸಮೃದ್ಧತೆ ಬರಲಿಕ್ಕೆ ಸಾಧ್ಯ. ಹಾಗಾಗಿ ನೀವು bhaava theeraYaana ಸಿನಿಮಾವನ್ನು ನೋಡುವ ಮೂಲಕ ಈ ಹುಡುಗರನ್ನು ಮತ್ತು ಈ ಹುಡುಗರ ಯಶಸ್ಸಿಗೆ ತಮ್ಮ ಎಲ್ಲ ಬದುಕಿನ ಒಂದು ಸಂಪತ್ತನ್ನು ಅಥವಾ ತಮ್ಮ ಶೇಖರಣೆಯನ್ನು ಈ ವಯಸ್ಸಲ್ಲೂ ಕೂಡ ಅವ್ರ ಮೇಲೆ ಭರವಸೆ ಇಟ್ಟು ಸುರಿದಂಥ ಆ ತಂದೆ ತಾಯಿಗಳಿಗೆ ಕೂಡ ನೀವು ಒಂದು ಬೆಂಗಾವಲಾಗಿ ನಿಲ್ತೀರಿ ಮತ್ತು ಅವರ ಕನಸಿಗೆ ನೀವು ಒಂದು ಕಾವಲಾಗಿ ನಿಲ್ತೀರಿ ಅಂತ ನಾನು ಭಾವಿಸ್ತೇನೆ. ನಮಸ್ತೆ. ನಮಸ್ತೆ sir.
Thank you so much.
Thank you so much sir.
Thank you sir.